ರೀ ವರ್ಡನೇನ್ರಿ?
ಇದೇನ್ಲೇ ವೀಣಾ, ಬಟ್ಟೆ ಗಿಟ್ಟೆ ಏನು ತಗೊಂಡಿಲ್ಲ, ಒಂದು ಸ್ಯಾಂಡ್ ಬ್ಯಾಗ್ ಇಟ್ಕೊಂಡು ಬಂತಿದ್ಯಲ್ಲ?
ಏ ಬಟ್ಟೆ ಎಂತಕ್ರಿ, ಸಾಯಂಕಾಲ ಬರೋದೇ ಅಲ್ಲ ವಾಪಸ್ಸು. ಬಟ್ಟೆ ಏನಕ್ಕೆ ಇನ್ನೊಂದ್ಸಲ ಹೊತ್ಕೊಂಡೋಗಿ ಹೊತ್ಕೊಂಡ್ ಬರೋದು? ಏ ಅಪ್ಪಯ್ಯ ಮಂಜ, ನಾಳೆ ಸ್ಕೂಲ್ ಐತೆ. ಅದು ಅಲ್ದೆ ಟೆಸ್ಟ್ ಐತೆ, ಗೊತ್ತಿಲ್ಲ ನಿಂಕ? ರೀ ಅವ್ನ್ ಮಾತಾಡ್ಕೊಂಡ್ ನಿಂತ್ಕೊಂಡಿದ್ರೆ ಹಿಂಗೇನ್ ನಿಲ್ತಾನೆ, ನೀವು ನಡೀರಿ ಸುಮ್ನೆ.
ಏ ವೀಣಾ, ಇರ್ಲಿ ಬಿಡೆ ಒಂದೆರಡು ದಿನ.
ಏ ಬೇಡ ಸುಮ್ನಿರ್ರಿ. ಓ ಲಕ್ಷ ಲಕ್ಷ ಕಟ್ಟಿರೋದು ಸ್ಕೂಲ್ ಫೀಸು, ಏನ್ ಸುಮ್ನೆ ಬರಲ್ಲ. ಸಾಯಂಕಾಲ ಬರ್ಲಿ ಬೇಕಾದ್ರೆ, ಬೇಸಿಗೆ ರಜಕ್ಕ ಇಲ್ಲ ಕ್ರಿಸ್ಮಸ್ ರಜಾ ಕೊಡ್ತಾರಲ್ಲ ಅವಾಗ ಹೋಗ್ಲಿ.
ಹ್ಞೂ, ಹೆಂಗಾರ ಮಾಡ್ಕೊಳ್ರಪ್ಪ. ಸರಿ ಹೊಲ್ಡನಾ?
ಹ್ಞೂ ಹ್ಞೂ ಸರಿ ಆಯ್ತು, ಕಾರ್ ತೆಗಿ ನಡ್ರಿ.
ಇನ್ನೊಂದು ಸ್ವಲ್ಪ ದೂರ ಐತೆ, ಸುಮ್ಮನೆ ಬಾರೋ.
ರೀ ಬರೀ ಕೈಯಲ್ಲಿ ಹೋಗದಾ? ಬೇಕ್ರಿ ಹತ್ರ ನಿಲ್ಸಿದ್ರೆ ಸ್ವಲ್ಪ ಸ್ವೀಟ್ಸು ಆಮೇಲೆ ಹೂವು ಎಲ್ಲ ತಗೊಂತ ಇರಲಿಲ್ಲ.
ಅಯ್ಯೋ ಮಾರಾಯ್ತಿ, ಬಾ ನೀನು ಫಸ್ಟ್ ನಿಮ್ಮ ಅಮ್ಮನ ಮನೆ ಹತ್ರ ಬಿಟ್ಬಿಟ್ಟು ಆಮೇಲೆ ನಾನು ತಗೊಂಬರ್ತೀನಿ ಎಲ್ಲದನ್ನೂ.
ಹಂಗಲ್ಲ ರೀ, ಬರೀ ಕೈಯಲ್ಲಿ ಹೋಗದಾ?
ಏ ಇವಾಗ ಆಗಲ್ಲ ಬಾರೆ. ಹ್ಞೂ, ನಾನು ಆಮೇಲೆ ಬಂದು ತಗೊಂಬರ್ತೀನಿ ಎಲ್ಲ ಏನೇನು ಬೇಕೋ.
ಏ ಮಂಜ, ಬೋಟಿ ಗೀಟಿ ಎಲ್ಲ ಚೆನ್ನಾಗಿ ತಿನ್ಬಾರ್ದು, ಬಾಯಿ ಮುಚ್ಕೊಂಡಿರು. ಅದಕ್ಕೇನೋ ಇಷ್ಟು ಬೇಗ ಹೋಗ್ತಾರದು ನಡಿ, ಅಜ್ಜಿ ಮನೆನಾಗೆ ಮಾಡೋಣಂತೆ. ನಿಮ್ಮ ಅಜ್ಜಿ ಏನು ಮಾಡಿರಲ್ಲ. ಇವಾಗ ಹೋಗಿ ನಾನು ಮಾಡ್ಬೇಕೆಲ್ಲ. ಅಲ್ಲ, ಈ ಹುಡುಗಿ ಅವತ್ತುಟ್ಟಕ್ಕಿಂತ ಮುಂಚೆ ಎದ್ದು ಹೊರಡು ಅಂತ ಹೇಳಿದ್ದೀನಿ, ಇನ್ನೂ ಬರಿಲ್ಲಲ್ಲ. ಇನ್ನು ಮನೆ ಮುಂದೆ ಸಾರ್ಸಿಲ್ಲ, ಗುಡ್ಸಿಲ್ಲ, ರಂಗೋಲಿ ಹಾಕಿಲ್ಲ, ಬಾಗಿಲು ತೋರಣ ಕಟ್ಟಿಲ್ಲ. ಏಯಪ್ಪ ದೇವ್ರೆ, ಈ ಹುಡುಗಿ ಬರ್ತಾ ಬರ್ತಾ ಬಾರಿ ಇದ್ದಾಗ ಹೋಗ್ಬಿಟ್ಟೈತೆ. ಎಷ್ಟೊತ್ತಿಗೆ ಬರ್ತಾಳೆ ಏನೋ, ನಾನೇ ಮಾಡ್ಕೊಳಣ. ಆಯ್ತಪ್ಪ, ಅವತ್ತು ಜಾತ್ರೆನಾಗ ಇಂಥ ರಂಗೋಲಿ ಹಚ್ಚಿ ತಂದಿದ್ದಕ್ಕೂ ಒಳ್ಳೆ ಕೆಲಸ ಆಯ್ತು. ನಮಗೆಲ್ಲ ಇಂಥ ರಂಗೋಲಿ ಬಿಡಕ್ ಬರಲ್ಲ ಒಂದಿಲ್ಲ. ಓಹೋ, ಕಾರ್ ಬಂತು, ಬಂದ್ರು ಅನ್ಸ್ತೈತೆ ಮಗಳೊಳಿಯ. ಓಹೋ, ಏನಮ್ಮ ಇಷ್ಟೊಂದ್ ಚೆನ್ನಾಗಿ ರಂಗೋಲಿ ಬಿಡಿಸ್ಬಿಟ್ಟಿದ್ಯಾ? ಏ ನಂಗೆಲ್ ಬರ್ತೈತೆ ಅಮ್ಮಯ್ಯ ಹಿಂಗೆಲ್ಲ ರಂಗೋಲಿ ಬಿಡ್ಸಕ್ಕೆ. ಮೊನ್ನೆ ಪಕ್ಕದವ್ರ ಜಾತ್ರೆಗೆ ಹೋಗಿದ್ನ, ಅಲ್ಲಿಂದ ರಂಗೋಲಿ ಹಚ್ಚಿ ಸಿಕ್ತು ನೋಡು, ತಕೊಂಬಂದು ಹಾಕಿದೀನಿ ಇವತ್ತು. ನೀನ್ ಬರ್ತೀಯಾ ಬರ್ತೀಯಾ ಅಂತ ನೋಡಿ ನೋಡಿ ಸಾಕಾಯ್ತು, ಪುಣ್ಯಾತ್ಕಿದ್ದಿ, ನೀನ್ ಬರ್ಲೇ ಇಲ್ಲ. ಯಾ ಏನ್ ಮಾಡೋದಮ್ಮ, ಎದ್ ಮನೆನಾಗೂ ಮಾಡಿ ಈ ಹುಡ್ಗನ್ ಹೊಡ್ಸ್ಕೊಂಡ್ ಬರ್ಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು ನೋಡು. ಹೌದಾ, ಹೋಗ್ಲಿ ಬಿಡು. ಅಳಿಯಂದ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಕಣತ್ತೆ, ಚೆನ್ನಾಗಿದ್ದೀರಿ. ನೀವು ಹೆಂಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಅಳಿಯಂದ್ರೆ. ಬನ್ನಿ ಬನ್ನಿ ಒಳಕ. ವೀಣಾ, ತಿಂಡಿ ಮಾಡಕ್ಕಾಗಿಲ್ಲ, ಒಂಚೂರು ಬಿರ್ಬಿರ್ನ ಹೋಗಿ ಪಲಾವ್ ಅಳಿಸ್ಬಿಡಮ್ಮ. ಅದೇ ಏನ್ ನಿಂಗೆ ಒಂಚೂರು ತಿಂಡಿ ಮಾಡಕ್ಕೂ ಆಗಿಲ್ಲ, ನಂಗೆ ಹೊಟ್ಟೆ ಹಸಿತೈತೆ, ನೀನು ಏನು ಮಾಡೇ ಇಲ್ಲಲ್ಲ. ಅಯ್ಯೋ ನನ್ ಕಂದ, ಹೊಟ್ಟೆ ಹಸಿತೈತೆ, ನಾನು ಬೆಳಗಿಂದ ನಂಗೆ ಅದು ಇದು ಕೆಲಸನೇ ಸರಿ ಆಯ್ತು. ಮಾಡ್ಬಿಟ್ಟಲ್ಲ ಇರು ಮಗ್ನೆ, ಇನ್ನೊಂದು 10 ನಿಮಿಷ ಅಮ್ಮನ ಮಾಡ್ಬಿಡ್ತಾರೆ. ಹೌದು, ನಮ್ಮತ್ತೆ ಇಲ್ಲಮ್ಮ? ಅಯ್ಯೋ ಅವ್ರಿಗೆ ಹೊಸ ಜಾಗ ಅಲ್ಲ ಪಾಪ, ಸರಿಯಾಗಿ ನಿದ್ದೆ ಆಗಿಲ್ಲ ರಾತ್ರಿ ಎಲ್ಲ ಮಲ್ಕೊಂಡವ್ರೆ. ನೋಡ್ ನೀವು ಹೋಗಿ ಎಬ್ಬರ್ಸನ ಅಂತ ಪಾಪ ಮಲಗಿದ್ರ, ಮಲ್ಕಂಡ್ಲಿ ಒಂದ್ ಸ್ವಲ್ಪ ಹೊತ್ತು ಅಂತ ನಾನೇ ಆಚೆ ಬಂದೆ. ಹೌದಾ, ಹೋಗ್ಲಿ ಬಿಡು, ನಾನು ಹೋಗಿ ಬೇಗ ತಿಂಡಿ ಮಾಡ್ತೀನಂತೆ. ನೀನು ಇದು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕ.
ಹ್ಞೂ, ನಿಮ್ದು ಇನ್ನೇನು ಸ್ನಾನ ಗೀನ ಎಲ್ಲ ಆಗಿರ್ಬೇಕು. ಬಿನ್ನ ತಿಂಡಿ ಮಾಡ್ಬಿಡು, ಹೋಗ್ಬಿಟ್ಟು ದೇವಸ್ಥಾನದಾಗ ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ಬಿಟ್ಟು ಅಡುಗೆ ಕೆಲಸ ಶುರು ಮಾಡ್ಕೊಂಬಿಡೋಣ. ಹ್ಞೂ ಹ್ಞೂ, ಸರಿ ಕಣಮ್ಮ, ಆಯ್ತು. ಓಹೋ, ಪರವಾಗಿಲ್ಲ, ನಮ್ಮ ಅಮ್ಮನ ಅಡುಗೆ ಮನೆಗೆ ಏನೇನೋ ತಂದ್ಬಿಟ್ಟವಳೆ. ಯಾವ್ದೋ ಪಾತ್ರೆ ಸ್ಟ್ಯಾಂಡ್ ಬೇರೆ ತಂದವಳೆ, ಸಾಮಾನಿರೋ ಸ್ಟ್ಯಾಂಡ್ ತಂದವಳೆ, ತರಕಾರಿ ಬುಟ್ಟಿ, ಓಹೋ, ತಾಮ್ರದ ನೀರಿನ ಕೊಳಾಯಿ ತಗೊಂಬಿಟ್ಟವಳೆ. ಏ ಅಮ್ಮಯ್ಯ, ಏನಾನ ಬೇಕಾದ್ರೆ ಕೇಳೆ. ಏ ಪರವಾಗಿಲ್ಲ, ಏನ್ ಮನೆ ನೀನ್ ಡೆಕೋರೇಷನ್ ಮಾಡ್ಬಿಟ್ಟಿದ್ಯಲ್ಲ. ಹೊಸ ಪಾತ್ರೆ ಸ್ಟ್ಯಾಂಡು, ಇಲ್ಲಿ ನೋಡಿದ್ರೆ ರೇಷನ್ ಇಟ್ಕೊಳೋ ಸ್ಟ್ಯಾಂಡು, ಅಲ್ಲಿ ನೀರಿನ ಕೊಳಾಯಿ, ತರಕಾರಿ ಬುಟ್ಟಿ ಎಲ್ಲ ಯಾವಾಗ ಹೊಸ ತಗೊಂಡ್ಬಿಟ್ಟಿದ್ಯಾ? ಛೇ, ಅದ ನಿಮ್ಮ ಅಪ್ಪ ನಿನ್ನೆ ಸಾಯಂಕಾಲ ಸಂತೆಗೆ ಹೋಗಿತ್ತಾ, ಅಲ್ಲಿ ಇವೆಲ್ಲ ಕಂಡುವಂತೆ ಮಾರ್ತಾ ಇದ್ರಂತೆ. ಹ್ಞೂ, ನಮ್ಮ ಮನೆನಾಗ ಇವ್ ಯಾವ ಇಲ್ಲ ನೋಡು, ಅದಕ್ಕೆ ತಕೊಂಬಂದವ್ರೆ. ಅದನ್ನ ಎಲ್ಲ ಪಾತ್ರೆಗಳು, ಆಮೇಲೆ ಇವೆಲ್ಲ ಡಬ್ಬಗಳೆಲ್ಲ ಹೊಸ ತಕೊಂಬಂದ್ರ ರೇಷನ್ ಹಾಕಣಕ್ಕೆ. ಆಮೇಲೆ ಅಯ್ಯಪ್ಪನ್ ಬಂದಿದ್ನು ಪೆಂಟ್ರು, ಒಂದ್ ಸ್ವಲ್ಪ ಕೆಲಸ ಐತಂತೆ ಪಕ್ಕದ ಮನೆಗೆ, ಅಯ್ಯಪ್ಪನ ಹತ್ರ ಅಂತದೊಂದು ಸ್ಟ್ಯಾಂಡ್ ಹೊಡ್ಸಿ ಅಲ್ಲೇ ಹಾಕಿದ್ ನೋಡು. ಚೆನ್ನಾಗೈತೆ ನಮ್ಮಯ್ಯ? ಹ್ಞೂ ಕಣಮ್ಮ, ಚೆನ್ನಾಗೈತೆ. ನಾನೇ ನಮ್ಮ ಅಡಿಗೆ ಮನೆಗೆ ಇವೆಲ್ಲ ಮಾಡಿಸ್ಕೊಂಡಿಲ್ಲ, ನೀನ್ ಮಾಡಿಸ್ಕೊಂಡಿದ್ಯಾ ನೋಡು. ಅಯ್ಯೋ, ಇನ್ ಅಕ್ಕಪಕ್ಕದ ಮನೆಯವಕ್ಕೆಲ್ಲ ನೆಂಟರು ಬರ್ತಾರ, ಇನ್ ಮನೆ ಒಳಗ್ ನುಗ್ಗೇ ನುಗ್ತಾರೆ, ಏನು ಇಲ್ಲ ಅಂದ್ರೆ ಆಡ್ಕಂತಾರೆ, ಅದಕ್ಕೆ ತಕೊಂಬಂದೈತ್ ನಿಮ್ಮಪ್ಪ. ಓ ಹೌದೇನೋ, ಚೆನ್ನಾಗೈತೆ ಬಿಡು. ಸರಿ ಸರಿ, ನಿಮ್ಮ ಅತ್ತನ್ ಮಾತಾಡ್ಸ್ತೇನೆ? ಏ ಇಲ್ಲಮ್ಮ, ಹೋಗಿ ನೋಡ್ದೆ, ಅವ್ರು ಮಲ್ಕೊಂಡಿದ್ರು. ಹ್ಞೂ, ಆಮೇಲೆ ಎದ್ಮೇಲೆ ಮಾತಾಡ್ಸೋಣ, ಫಸ್ಟ್ ತಿಂಡಿ ಮಾಡ್ಬೇಡಣ ಅಂತ ಬಂದೆ. ಹ್ಞೂ, ನಾನು ನೋಡ್ದೆ, ಇವಾಗ ಎದ್ರು ಸ್ನಾನಕ್ಕೆ ಹೋಗೋರೆ. ಹ್ಞೂ, ಬರ್ತಾರೆ, ಅಷ್ಟೊತ್ತು ನೀನು ತಿಂಡಿ ಮಾಡ್ಬಿಡು. ಹ್ಞೂ ಸರಿ ಕಣಮ್ಮ, ಆಯ್ತು. ಆಯ್ತಪ್ಪ, ಪಲಾವ್ ಹೆಂಗ ರೆಡಿ ಆಯ್ತು. ಇನ್ನೆಲ್ಲ ಬಿರ್ಬಿರ್ನ ಒಂದ್ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೊರಟ್ಬಿಟ್ರೆ ಬೇಗ ಹಣ್ಕಾಯಿ ಮಾಡ್ಕೊ ಬಂದು ಆಮೇಲೆ ಒಲೆ ಮೇಲೆ ಇಟ್ಕೊಬೋದು. ವಾ ವೀಣಮ್ಮ, ಏನ್ ಮಾಡ್ತಿದ್ಯಾ? ಅದೇ ಅಮ್ಮ ಪಲಾವ್ ಮಾಡು ಅಂತ ಹಂಗಾಗ್ ಮಾಡ್ತಾ ಇದ್ದೆ. ಓ ಹೌದೇನೋ, ತಿಂಡಿ ತಿನ್ಕೊಂಡ್ ಹೋಗೋದೇನಮ್ಮ? ಹ್ಞೂ ಕಣದೆ, ತಿಂಡಿ ಮಾಡ್ಕೊಂಡು ಹೋದ್ರೆ ಆಮೇಲೆ ಎಲ್ಲ ಹಣ್ಕಾಯಿ ಮಾಡಿಸ್ಕೊಂಡು ಇನ್ ಜಾತ್ರೆನ ಸುತ್ತಾಡ್ಕೊಂಡು ಬಂದ್ಬಿಟ್ಟು ಕೋಳಿ ಮಾಂಸ ಕುರಿ ಮಾಂಸ ಮಾಡಕ್ ಸರಿ ಆಗ್ತೈತೆ. ಚೆನ್ನಾಗಿ ಕಾಣ್ತಿದ್ರತೆ ಸೀರೆನಾಗ. ಯಾವಾಗ ತಕೊಂಡ್ರಿ? ಯಾವಾಗ ಯಾವಾಗ ತಕೊಂಡಿದ್ದು, ಉಟ್ಟೇ ಇರ್ಲಿಲ್ಲ. ಹ್ಞೂ, ಇವತ್ತು ಜಾತ್ರೆ ಅಲ್ಲ, ಚೆನ್ನಾಗಿರೋ ಸೀರೆ ಉಟ್ಕೊಳ್ಳೋಣ ಅಂತ ಉಟ್ಕೊಂಡೆ ನೋಡು. ಬಲೆ ಚೆನ್ನಾಗೈತಿ, ಚೆನ್ನಾಗಿ ಕಾಣ್ತಾ ಇದೆಯಾ. ವೀಣಾ, ಆಯ್ತಾ ನಮ್ಮ ತಿಂಡಿ? ಹ್ಞೂ ಕಣಮ್ಮ, ಆಯ್ತು. ಹ್ಞೂ ಸರಿ, ಎಲ್ಲರಿಗೂ ಹಾಕೊಡು. ಹ್ಞೂ, ತಿಂದು ಬಿರ್ನ ಬಿರ್ನ ಒಳ್ಳೆ. ಹ್ಞೂ ಸರಿ ಕಣ ಹೇಳು. ಮತ್ತೆ ಹಂಗೆ ಆ ಮಂಜುನು ಕರ್ದ್ಬಿಟ್ರತೆ, ಒಟ್ಟಿಗೆ ತಿಂಡಿ ತಿನ್ಕೊಂಡು ಹೊಲ್ಡಕ್ ಸರಿ ಆಗ್ತೈತೆ. ನೀನು ತಿನ್ಬಿಡಮ್ಮ ಹಾಕಂದೆ. ಹ್ಞೂ ಸರಿ ಕಣಮ್ಮ, ಆಯ್ತು. ಸರಿ ಬಿಕ್ಕಿಯಮ್ಮ, ನೀವು ತಿಂತಾ ಇರ್ರಿ, ನಾನು ಬಂದೆ. ಅಯ್ಯೋ, ನೀವು ಬನ್ನಿ ಬಿಕ್ಕಿಯಮ್ಮ, ಇಬ್ರು ಒಟ್ಟಿಗೆ ಮಾಡೋಣಂತೆ. ಏನು ತಿಂಡಿ ಮಾಡ್ರಿ, ಅಂದೆಷ್ಟೊತ್ತು ಪಟ ಪಟ ತಿಂತೀನಿ. ಹ್ಞೂ, ಹಣ್ಣು ಎಲ್ಲ ಹೊಂದ್ಸ್ಕೊಂಬೇಕಲ್ಲ, ನೀವು ನಿಧಾನಕ್ಕೆ ತಿನ್ನಿ. ಹ್ಞೂ ಸರಿ ಕಣ, ಆಯ್ತು, ಹೋಗಿ ಹೊಂದಿಸ್ಕೊ ಹೋಗಿ. ಇದೇ ಕಣ್ ಬಿಕ್ತಿಯಮ್ಮ, ನಮ್ಮೂರಿನ ದೇವಸ್ಥಾನ, ನೀವು ನೋಡೇ ಇರ್ಲಲ್ಲ. ಇಲ್ಲ ಕಣ್ ಬಿಕ್ತಿಯಮ್ಮ, ಕೇಳಿತೀನಿ. ಹ್ಞೂ, ಈ ದೇವ್ರ ಬಗ್ಗೆ ಕೇಳಿದ್ದೀನಿ, ನೋಡಿಲ್ಲ ನೋಡಿ, ಇವತ್ತು ನೋಡ್ತಾ ಇದ್ದೀನಿ. ಹ್ಞೂ ಇದೆ. ಹ್ಞೂ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಹ್ಞೂ, ಇದು ಹೊಲಸ್ತಿಂತೆಲ್ಲ ಆಗಲ್ಲ. ಹ್ಞೂ, ಹೊಲಸ್ತಿಂದೆಲ್ಲ ಇಲ್ಲಿ ಬರಂಗಿಲ್ಲ ನೋಡಿ, ಅದಕ್ಕೆ ಬೆಳಿಗ್ಗೆನೆ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗ್ಬಿಟ್ಟು ಮನೆನಾಗೆ ಮಾಂಸ ಗಿಂಸ ಮಾಡ್ಕೊಂಡು ತಿಂತಾರೆ. ಹ್ಞೂ, ತಿಂದ ಮೇಲೆಲ್ಲ ಬರಂಗಿಲ್ಲ ಈ ಕಡೆ. ಸರಿ ನೋಡ್ರಿ, ಬಿರ್ಬಿರ್ನ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರೋಣಂತೆ. ಅಜಯ್, ನಂಗೆ ಆಟ ಸಾಮಾನು ಕೊಡ್ಸಜೆ, ಬುಲ್ಡೋಜರು, JCB ಎಲ್ಲ. ಲೇ ಅಪ್ಪಯ್ಯ ಮಂಜ, ಫಸ್ಟ್ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ದೇವ್ರ ಕೈ ಮುಗಿದ್ಬಿಟ್ಟು ಬರೋಣ ನಡಿ. ಆಮೇಲೆ ಬಂದು ಆಟ ಸಾಮಾನು ತಕೊಳಣಂತೆ.
ಸರಿ ಸರಿ, ಬನ್ನಿ ಬಿನ್ನ, ದೇವ್ರ ದರ್ಶನ ಮುಗಿಸ್ಕೊಂಡೆ ಹೋಗೋಣಂತೆ ಮನೆಕ. ಹ್ಞೂ, ಸರಿ ಆಯ್ತು.